ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡೋಣ. ಅದಕ್ಕೆ ಮುಂಚಿತವಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ಸರ್ವಯುಗಗಳ ಅರಸನು, ಸೇನಾಧೀಶ್ವರನು, ಇಸ್ರಾಯೇಲರ ಸದಮಲ ಸ್ವಾಮಿಯು, ತಾನೊಬ್ಬನೇ ಅಮರತ್ವವುಳ್ಳವನು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವನು, ಸರ್ವ ಸೃಷ್ಟಿಗೆ ಆಧಾರನು, ಸರ್ವ ಸೃಷ್ಟಿಗೆ ಶ್ರೇಷ್ಠನು, ಸರ್ವ ಸೃಷ್ಟಿಗೆ ಕಾರಣಕರ್ತನೂ ಆಗಿರುವಂಥ ನಮ್ಮ ಪರಲೋಕ ತಂದೆಯಾದ ಯೆಹೋವನೇ, ನಿಮ್ಮ ನಾಮಕ್ಕೆ ನಮ್ಮ ರಕ್ಷಕರಂತ ಯೇಸುಕ್ರಿಸ್ತರ ಮುಖಾಂತರವಾಗಿ ಸ್ತುತಿ, ಸ್ತೋತ್ರ, ಘನ, ಮಾನ, ಮಹಿಮೆ ಯಾವಾಗಲೂ ಉಂಟಾಗಲಿ ಸ್ವಾಮಿ. ವಿಶೇಷವಾಗಿ ತಂದೆಯಾದ ದೇವರೇ, ರಾತ್ರಿಯೆಲ್ಲ ನಮ್ಮನ್ನು ಕಾಪಾಡಿ ಜೀವಂತವಾಗಿ ಉಳಿಸಿ ಮತ್ತೊಂದು ಆವರ್ತಿ ನಿಮ್ಮ ಮಗನ ಹೆಜ್ಜೆ ಜಾಡಿನಲ್ಲಿ ನಡೆಯಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ದಿನವನ್ನು ತಂದೆ ನಿಮ್ಮ ಚಿತ್ತದಂತೆ ನಡೆಯಲು ನಮಗೆ ಸಹಾಯ ಮಾಡಿರಿ. ನಿಮ್ಮ ಪರಿಶುದ್ಧಾತ್ಮದಿಂದ ತುಂಬಿಸಿ ನಮ್ಮನ್ನು ಬಲಪಡಿಸಿ ನಿಮ್ಮ ಮಗನ ಸ್ವರೂಪವನ್ನು ಬೆಳೆಸಿಕೊಳ್ಳಿಕ್ಕೆ ಅನುಗುಣವಾಗಿ ನಡೆಯಲಿಕ್ಕೆ ಸಹಾಯ ಮಾಡಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತರ ದಿವ್ಯ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡಿಕೊಳ್ಳುತ್ತೇನೆ ಪರಲೋಕ ತಂದೆಯೇ, ಆಮೇನ್. ಸಹೋದರ ಸಹೋದರಿಗಳೇ, ಅಕ್ಟೋಬರ್ ಹದಿನಾಲ್ಕು ಅನುದಿನದ ಪರಲೋಕ ಮನ್ನಾ. ಯಜ್ಞಕ್ಕಿಂತ ನೀತಿ ನ್ಯಾಯಗಳು ಯೆಹೋವನಿಗೆ ಇಷ್ಟ. ಜ್ಞಾನೋಕ್ತಿ ಇಪ್ಪತ್ತೊಂದನೇ ಅಧ್ಯಾಯ ಮೂರನೇ ವಾಕ್ಯ. ನಾವು ಪ್ರೀತಿಯಲ್ಲಿ ಬೆಳೆಯಬೇಕು, ಕಾರಣ ಪ್ರೀತಿಯು ಪ್ರಧಾನವಾದದ್ದು. ಪ್ರೀತಿಯಲ್ಲಿ ಹೆಚ್ಚು ಅಭಿವೃದ್ಧಿಯಾಗುವುದಕ್ಕೆ ಮೊದಲು ನಾವು ನೀತಿ, ನ್ಯಾಯ ಮತ್ತು ನೀತಿವಂತಿಕೆಯನ್ನು ಕಲಿಯುವುದು ತುಂಬ ಅವಶ್ಯ. ಜ್ಞಾನೋಕ್ತಿಯಲ್ಲಿ ಕೊಟ್ಟಿರುವಂತಹ ಈ ವಾಕ್ಯವು ಸರಿಯಾದ ರೀತಿಯಲ್ಲಿ ಪ್ರಕಟಗೊಂಡಿದೆ. ಅಂದರೆ ಒಬ್ಬ ಮನುಷ್ಯನು ಉದಾರಿಯಾಗುವ ಮೊದಲು ನ್ಯಾಯವಂತನಾಗಿ ಇರುವುದು ಬಹುಮುಖ್ಯ. ಹೀಗಿರುವುದರಿಂದ ದೇವಜನರು ಈ ವಿಷಯವನ್ನು, ಅಂದರೆ ನ್ಯಾಯದ ವಿಷಯವನ್ನು ಅಧ್ಯಯನ ಮಾಡಿ ಪ್ರತಿನಿತ್ಯವೂ ದೈವೋಕ್ತಿಗಳಲ್ಲಿ ಅಡಗಿರುವ, ಅಂದರೆ ನ್ಯಾಯದ ವಿಷಯವನ್ನು ಅಧ್ಯಯನ ಮಾಡುತ್ತಾ ಎಲ್ಲ ವಿಷಯಗಳನ್ನು ಅಭ್ಯಾಸ ಮಾಡಬೇಕು. ತಮ್ಮ ಗುಣದಲ್ಲಿ ಇದು ಒಂದು ಸರಿಯಾದ ಬುನಾದಿ ತಳಪಾಯಾಗಿದ್ದು, ಪ್ರೀತಿಯಲ್ಲಿ ಬೆಳೆಯುವ ಮೊದಲು ಸರಿಯಾದ ಮಾರ್ಗದಲ್ಲಿ ನಡೆದು ವೃದ್ಧಿಯಾಗಬೇಕಾಗಿದೆ. ಅನ್ಯಾಯವಾದ ಅಥವಾ ತಪ್ಪು ದಿಶೆಯಲ್ಲಿ ತೋರಿಸುವ ಪ್ರೀತಿಯು ಅಥವಾ ತಪ್ಪು ಕಲ್ಪನೆಯಿಂದ ಕೂಡಿರುವ ಪ್ರೀತಿ ಎಂಬುದಾಗಿ ಪರಿಗಣಿಸುವುದಿಲ್ಲ. ಅದು ಮೋಸಕರವಾದದ್ದು, ವಿಘ್ನ ವಿಷಯ, ಮೋಸಕರವಾದಂಥ ವಿಷಯ. ಕರ್ತನು ಇಂಥ ಪ್ರೀತಿಯನ್ನು ಮೆಚ್ಚುವುದಿಲ್ಲ ಅಥವಾ ಇಂಥ ಪ್ರೀತಿಯಿಂದ ಆತನು ತನ್ನ ಶಿಷ್ಯರನ್ನು ಪರೀಕ್ಷಿಸುವುದಿಲ್ಲ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಲ್ಲಿ ನ್ಯಾಯ ಅಂದರೆ ನೀತಿವಂತಿಕೆ ಮತ್ತು ನ್ಯಾಯ ತೀರ್ಪಿಕೆ ಎಂದು ಸತ್ ಸಂ ಸತ್ಯ ಬೋಧನೆಗೆ ಎಂಬುದು ಸತ್ಯೋಪದೇಶ ಎಂಬ ಅರ್ಥವನ್ನು ಕೊಡುತ್ತದೆ. ಯಜ್ಞ ಅಂದರೆ ಸಾಮಾನ್ಯವಾಗಿ ಪ್ರೀತಿಯ ಒಳ್ಳೆಯ ಕ್ರಿಯೆಗಳು. ಆದರೆ ಇಲ್ಲಿ ಬರುವಂತಹ ಯಜ್ಞ ಸತ್ಯಕ್ಕೂ ನೀತಿಗೂ ವಿರುದ್ಧವಾಗಿ ಮಾಡುವಂಥ ಒಳ್ಳೆಯ ಕ ಕೃತ್ಯಗಳು ಎಂಬ ಅರ್ಥವನ್ನು ಕೊಡುತ್ತದೆ. ಈ ವಾಕ್ಯದ ಪ್ರಕಾರ ಕರ್ತನು ಬೇಡವೆಂದು ತಿರಸ್ಕರಿಸುವನು ಎಂಬ ಅರ್ಥ ಅಲ್ಲ, ಅಥವಾ ಪ್ರೀತಿಯಿಂದ ಕೂಡಿರುವ ಒಳ್ಳೆಯ ಕ್ರಿಯೆಗಳು ಕರ್ತನಿಗೆ ಇಷ್ಟವಾದವುಗಳು ಎಂಬುದಾಗಿಯೂ ಅಲ್ಲ. ಬದಲಾಗಿ ಕ್ರಿಯೆಗಳು ನ್ಯಾಯ ಮತ್ತು ಸತ್ಯಕ್ಕೆ ಅನುಗುಣವಾಗಿರುವುದು ಕರ್ತನಿಗೆ ಮೆಚ್ಚುಗೆಯಾಗಿದೆ. ಆದರೆ ನ್ಯಾಯ ಮತ್ತು ಸತ್ಯತೆ ಅನುಗುಣವಾಗಿದ್ದರೂ ಅದು ಪ್ರೀತಿಯಿಂದ ಕೂಡಿದ ಒಳ್ಳೆಯ ಕ್ರಿಯೆಗಳನ್ನು ಒಳಗೊಳ್ಳದೇ ಇರುತ್ತದೆ, ಕರ್ತನಿಗೆ ಮೆಚ್ಚುಗೆಯಾಗಿರಲಾರದು. ಕರ್ತನು ನಾವು ಪ್ರೀತಿಸುವ ಸತ್ಯತೆಗಳಿಂದ ಕೂಡಿರುವ ನಮ್ಮ ಕ್ರಿಯೆಗಳನ್ನು ಮೆಚ್ಚುತ್ತಾನೆ. ಅಂದರೆ ನ್ಯಾಯ ಮತ್ತು ಸತ್ಯತೆಗೆ ವಿರುದ್ಧವಾಗಿರುವ ಯಾವ ತ್ಯಾಗದ ಸೇವೆಯನ್ನು ಕರ್ತನು ಮೆಚ್ಚುವುದಿಲ್ಲ. ನೋಡಿ, ಇಲ್ಲಿ ತುಂಬ ನಾವು ಗಮನಿಸಬೇಕಾದಂಥ ವಿಷಯ ಏನಪ್ಪ ಅಂತಂದರೆ, ನಾವು ದೇವರಿಗೆ ನಮ್ಮ ದೇಹವನ್ನು ಯಜ್ಞವಾಗಿ ಅರ್ಪಿಸ್ತೇವೆ, ಅಥವಾ ಸ್ತೋತ್ರ ಯಜ್ಞವನ್ನು ಅರ್ಪಿಸ್ತೇವೆ, ಅಥವಾ ಕಾಣಿಕೆಯನ್ನು ಕೊಟ್ಬಿಡ್ತೀವಿ, ಅಥವಾ ಇನ್ಯಾವುದೋ ದಾನ ಧರ್ಮಗಳನ್ನು ಮಾಡುತ್ತೇವೆ ಅಂತ ಏನೇನೋ ಯಜ್ಞಗಳನ್ನು ನಾವು ಮಾಡಬಹುದು, ಉಪಕಾರಗಳು ಇವೆಲ್ಲ. ಆದರೆ ಅವರು ಹೇಳ್ತಾರೆ, ಇವೆಲ್ಲ ಒಳ್ಳೆಯದು, ಆದರೆ ತುಂಬ ಇಷ್ಟವಾದಂಥದ್ದು ಕೆಲವು ಇದ್ದಾವೆ. ಅವು ಯಾವುವು ಅನ್ನುವಂಥದ್ದು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೀತಿ ಮತ್ತು ನ್ಯಾಯ. ಯಾಕೆಂದರೆ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತರು ಸಹ ಪರಿಸಾಯರನ್ನು ಶಾಸ್ತ್ರಿಗಳನ್ನು ಗದರಿಸಿ ಹೇಳ್ತಾರೆ, ನೀವು ಧರ್ಮಶಾಸ್ತ್ರದ ಎಲ್ಲ ಆಜ್ಞೆಗಳನ್ನು ಕೈಗೊಂಡು ನಡೀತೀರಿ, ಆದರೆ ಮುಖ್ಯವಾದದ್ದನ್ನು ನ್ಯಾಯವನ್ನು ಕರುಣೆಯನ್ನು ಏನು ಮಾಡಿಬಿಟ್ರೆ ನೀವು ಬಿಟ್ಟು ಬಿಟ್ರಾ ಅಂತ ಹೇಳ್ತಾರೆ. ಅದು ಮಾಡಬೇಕಾಗಿತ್ತು. ಅಂದರೆ ದಶಮಾಂಶ ಕೊಡ್ತಿದ್ರು, ವಾರ ವಾರ ಪ್ರೇಯರು ಸಬ್ಬತ್ ದಿನದಲ್ಲಿ ಹೋಗ್ತಿದ್ರು, ಬೇರೆ ಬಲಿಗಳನ್ನೆಲ್ಲ ಕೊಡ್ತಿದ್ರು. ಆದರೆ ದೇವರು ಹೇಳ್ತಾರೆ, ಇವೆಲ್ಲದಕ್ಕಿಂತ ಮುಖ್ಯವಾಗಿ ನೀತಿ ಮತ್ತು ನ್ಯಾಯ ಕರುಣೆಯನ್ನು ನೀವು ಏನು ಮಾಡಬೇಕಾಯ್ತು, ತೋರಿಸ್ಬೇಕಾಗಿತ್ತು. ಮುಖ್ಯವಾಗಿರುವಂಥದ್ದು ಅದು. ಅದನ್ನು ನೀವು ಬಿಟ್ಟು ಬಿಟ್ರ ಅಂತ ನಾನು ನಿಮ್ಮ ಮೇಲೆ ಏನು ಮಾಡ್ತೀನಿ, ತಪ್ಪನ್ನು ಹೊರಿಸ್ತೀನಿ ಅಂತ ಹೇಳ್ತಾರೆ. ಆದ್ದರಿಂದ ಮುಖ್ಯವಾಗಿ ದೇವರಿಗೆ ಏನು ಇಷ್ಟ ಎಂಬುದನ್ನು ನಾವು ಮನಗಾಣಬೇಕು. ಅದಕ್ಕೆ ಜ್ಞಾನೋಕ್ತಿ ಒಂದನೇ ಅಧ್ಯಾಯದಾಗ ಹೇಳ್ತಾರೆ, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ, ದೇವರ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವನಾಗಿ ಹಗಲಿರುಳು ಅದನ್ನು ಧ್ಯಾನ ಮಾಡ್ತಾರೋ ಅಥವಾ ಕೈಗೊಂಡು ಬಾಳ್ತಾರೋ ಅವನು ಎಷ್ಟೋ ಧನ್ಯನು ಅಂದ್ಬಿಟ್ರು. ನೋಡಿ, ಅಂಥವರಿಗೆ ಯಾಕಪ್ಪ ಹೇಳ್ತಾರೆ ಅಂತಂದರೆ, ಅವರಿಗೆ ಒಳ್ಳೆ ಆಶೀರ್ವಾದಗಳು, ಒಳ್ಳೆ ಫಲಗಳನ್ನು ದೇವ್ರು ಏನು ಮಾಡ್ತಾರೆ, ಇಟ್ಟವ್ರೆ. ಅವ್ರು ಯಾವತ್ತೂ ಬಿದ್ದೋಗಲ್ಲ ಇಂಥ ವ್ಯಕ್ತಿಗಳು. ಅಂಥವ್ರು ನೀರಿನ ಕಾಲುವೆಗಳ ಬಳಿಯಲ್ಲಿ ದಡದಲ್ಲಿರುವಂಥ ಮರದ ಹಾಗೆ ಇರ್ತಾರೆ ಅಂತ ಹೇಳ್ಬಿಟ್ರು. ಆದ್ದರಿಂದ ಇನ್ನು ಸಮುವೇಲ ಬರೀತಾರೆ, ದೇವರಿಗೆ ಏನಪ್ಪ ಇಷ್ಟ ಅಂತಂದರೆ, ಸೌಲ ಒಂದು ಕಡೆ ನಾನು ದೇವರಿಗೆ ಯಜ್ಞಗಳನ್ನು ಸಮರ್ಪಣೆ ಮಾಡೋದಕ್ಕೆ ಒಳ್ಳೊಳ್ಳೆ ಕುರಿ ದನಗಳನ್ನು ತಗೊಂಡು ಬಂದಿದ್ದೀನಿ ಅಂತ ಸಮುವೇಲನ ಹತ್ರ ಮಾತಾಡ್ತಾನೆ ಸೌಲ. ಅದಕ್ಕೆ ದೇವರು ಏನು ಹೇಳ್ತಾರೆ ಗೊತ್ತಾ? ಅದಕ್ಕೆ ಹೇಳ್ತಾರೆ, ನೋಡಪ್ಪ, ದೇವ್ರಿಗೆ ಏನು ಇಷ್ಟ ಅಂತಂದರೆ ಯಜ್ಞಗಳಿಗಿಂತ ಮಾತು ಕೇಳುವಂಥದ್ದು ದೇವರಿಗೆ ಇಷ್ಟ. ವಿ ವಿಧೇಯಕ್ಕೆ ಮೆಚ್ಚುವಷ್ಟು ದೇವರು ಯಜ್ಞ ಹೋಮಗಳಿಗೆ ಮೆಚ್ಚೋದಿಲ್ಲ ಅಂತ ಹೇಳ್ಬಿಟ್ರು. ಆದ್ದರಿಂದ ನಾವು ಮುಖ್ಯವಾಗಿ ನ್ಯಾಯವನ್ನು ಮತ್ತು ದೇವರ ವಾಕ್ಯವನ್ನು, ವಿಧೇಯತೆಯನ್ನು, ಇವುಗಳನ್ನು ಮಾಡುವಂಥದ್ದು ತುಂಬ ಇಷ್ಟ ಅಂತ ಹೇಳ್ತಾರೆ. ಮೀಕಾ ಬರೀತಾರೆ, ಮನುಷ್ಯನೇ ಒಳ್ಳೇದಿಂಥದ್ದೇ ಅಂತ ನಿಂಗೆ ತೋರಿಸಿಲ್ವಾ? ನ್ಯಾಯವನ್ನು ಆಚರಣೆ ಮಾಡೋದು, ಕರುಣೆಯಲ್ಲಿ ಆಸಕ್ತನಾಗಿರುವುದು, ನಿನ್ನ ದೇವರಿಗೆ ನಮ್ರನಾಗಿ ನಡೆಯುವುದು, ಇವೇ ನೀತಿಯ ನ್ಯಾಯದ ಕಾರ್ಯಗಳಾಗಿವೆ ಅಂತ ನಾವು ನೋಡ್ತೀವಿ. ಅದಕ್ಕೆ ನಮ್ಮ ರಕ್ಷಕರು ಒಂದು ಕಡೆ ಹೇಳ್ತಾರೆ, ಮತ್ತಾಯ ಐದು ಇಪ್ಪತ್ತರಲ್ಲಿ, ನಿಮ್ಮ ನೀತಿಗಳು ಶಾಸ್ತ್ರಿಗಳ ಫರಿಸಾಯರ ನೀತಿಗಿಂತ ಹೆಚ್ಚಿನದಾಗದೇ ಇದ್ದರೆ ಪರಲೋಕ ರಾಜ್ಯದಲ್ಲಿ ನೀವೇನು ಮಾಡೋಕ್ಕಾಗಲ್ಲ, ಸೇರೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ ನೋಡಿ. ಆದ್ದರಿಂದ ನಮ್ಮ ನೀತಿಗಳು ಅವರಿಗಿಂತ ಹೆಚ್ಚಿನದಾಗಿರುತ್ತೆ. ಅವರು ಹೇಳ್ತಿದ್ರು ಕೈಗೊಂಡು ಮಾಡ್ತಿಲ್ಲ. ಅದರಿಂದ ನಾವು ಹೇಳಿ ಅದರ ಪ್ರಕಾರ ನಾವು ಕೈಗೊಂಡು ಮಾಡಿದ್ರೇ ಹೆಚ್ಚಿನದಾಗಿರುತ್ತದೆ ಅನ್ನೋದನ್ನ ನೋಡಿ. ಅದಕ್ಕೆ ರೋಮ ಹದಿನಾರು ಇಪ್ಪತ್ತರಲ್ಲೂ ಸಹಿತ ನಿಮ್ಮ ಅಂಗಗಳನ್ನು ನೀತಿಗೆ ದಾಸರನ್ನಾಗಿ ಒಪ್ಪಿಸಿಕೊಡ್ರಿ ಅಂತ ಪೌಲರು ಬರೀತಾರೆ. ಹಾಗಾದರೆ ನಾವು ನೀತಿ ಕಾರ್ಯಗಳನ್ನು ಮಾಡುವಂಥ ಸಾಧನಗಳನ್ನಾಗಿ ನಮ್ಮ ಅಂಗಗಳನ್ನು ಬಳಸ್ಕೊಳ್ಬೇಕು. ರೋಮ ಹದಿನಾಲ್ಕು ಏಳರಲ್ಲೂ ಸಹಿತ ಹೇಳ್ತಾರೆ, ಬರೀ ತಿನ್ನೋದು ಕುಡಿಯೋದು ಅದು ಇದು ಈ ವಿಷಯಗಳ ಕಡೆ ಗಮನ ಕೊಡಬೇಡಿ, ಇವುಗಳು ಇರಬೇಕು, ಆದರೆ ಇದ್ರ ಜೊತೆಗೆ ನೀತಿಯು ಸಮಾಧಾನವು ಪವಿತ್ರಾತ್ಮನಿಂದ ಆಗುವಂಥ ಆನಂದ, ಅದು ದೇವರ ರಾಜ್ಯ, ಅದು ನೀತಿ ವಿಷಯ, ಅದು ದೇವರಿಗಿಷ್ಟ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಏನಪ್ಪ ತಿಳ್ಕೊಳ್ಬೇಕು ಅಂತಂದರೆ, ದೇವರಿಗೆ ಯಾವುದು ಇಷ್ಟ, ಯಾವುದು ಕೀರ್ತಿಗೆ ಯೋಗ್ಯವು, ಮಾನಕ್ಕೆ ಯೋಗ್ಯವು, ಯಾವುದು ಶುದ್ಧವು, ಯಾವುದು ಮನೋಹರವಾಗಿದೆಯೋ ಅಂಥ ವಿಷಯಗಳನ್ನು ನಾವು ಮಾಡಬೇಕು ಎಂಬುದಾಗಿ ಇಲ್ಲಿ ಜ್ಞಾನೋಕ್ತಿಯಲ್ಲಿ ನಾವು ನೋಡ್ತಾರೆ. ಅದರಿಂದ ಇಂಥ ಕಾರ್ಯಗಳನ್ನು ಮಾಡಲಿಕ್ಕೆ ದೇವರು ತನ್ನ ಪರಿಶುದ್ಧಾತ್ಮದಿಂದ ನಮ್ಮೆಲ್ಲರನ್ನು ಬಲಪಡಿಸಿ ಇದನ್ನು ನಡೆಸಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಬೇಡ್ಕೊಳ್ತೀನಿ. ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್. Thank you brothers.